ಮಮ್ಮಿ.
ಓ.
ಏನ ಮಾಡಾಕತ್ತಿ ಅಲ್ಲ?
ಮೊಸರು ಅವಲಕ್ಕಿ.
ಮೊಸರು ಅವಲಕ್ಕಿ ಏನ ಪಪ್ಪಾಗ?
ಹ್ಞೂ.
ಅವಲಕ್ಕಿ ಗತೆ ಕಾಣವಲ್ತದ, ಮೊಸರು ಅನ್ನಗತೆ ಕಾಣವಲ್ತೈತಿ. ಮೆತ್ತಗೆ ಮಾಡಿರ್ಬೇಕು ನೀವು ಅವಲಕ್ಕಿ. ಇಲ್ಲೇನ ಇದೇನು ಮಮ್ಮಿ?
ಮಜ್ಜಿಗೆ.
ಮಜ್ಜಿಗೆ. ಇದು ನೀರು ರೀ. ಹಾಂ, ಚಲೋ ನೀರು ರೀ ಆತ. ಇದ್ರೊಳಗೆ ಏನು ಮಮ್ಮಿ ಇದೆ?
ನಿನ್ನ ತತ್ತಿ ಸಾರು ಮಾಡಿದ್ದೆ ರಾತ್ರಿ.
ಹೌದೇನು? ತತ್ತಿ ಸಾರು ಮಾಡಿದ್ವಿ. ಮತ್ತು ಇದ್ರೊಳಗೆ ಅನ್ನ, ಇದ್ರೊಳಗೆ ಉಪ್ಪಿಟ್ಟು. ಉಪ್ಪಿಟ್ಟು ಕಲರ್ ಚೇಂಜ್ ಆಗೈತೆ ನೋಡು ಮಮ್ಮಿ, ಉಪ್ಪಿಟ್ಟು ಕಲರ್ ಚೇಂಜ್ ಆಗೈತಿ.
ಚೆನ್ನಾಗೈತೆ.
ಹ್ಞೂ, ನಾನು ನೋಡೇನಲ್ಲ ಫಸ್ಟ್ ಟೈಮ್, ಅದಕ್ಕೆ. ಇಲ್ಲ ಹಣ್ಣದವ್ರಿ. ನಿನ್ನೆ ಗುರುವಾರ ಸಂತೆ ಒಳಗೆ ಬಂದಿದ್ದ. ನನಗೇನು ತೊಗೊಂಡು ಬಂದೆ ಮಮ್ಮಿ ಗುರುವಾರ ಸಂತೆ ಒಳಗೆ?
ಸೇಬು ಹಣ್ಣು, ಬಾಳೆಹಣ್ಣು.
ಅದು ಬಿಟ್ಟು.
ಅದು ಮತ್ತೇನಿಲ್ವಾ?
ಮತ್ತೇನಿಲ್ಲ. ಅಯ್ಯ, ನಾ ಕೊಡಬಳಗಿ ಚಕ್ಲಿ ಅವೇನಾದ್ರು ತಂದಿರ್ತಾರ ಬಿಡ ಅಂತ ತಿಳ್ಕೊಂಡೆ. ಏನು ಪಪ್ಪ? ಮಮ್ಮಿ ಪಪ್ಪಾಗ ಜ್ಯೂಸ್ ಮಾಡ್ಕೊಡಕತ್ತಿ. ಸೇಬು ಹಣ್ಣಿನ ಜ್ಯೂಸ್ ಮಾಡ್ಕೊಡಕತ್ತಾರ ಈಗ ಪಪ್ಪಾಗ. ಬೆಳಿಗ್ಗೆ ಈಗ 1 ಗಂಟೆನೂ ಆಗೈತಿ, ಅವಾಗ ಜ್ಯೂಸ್ ಮಾಡ್ಕೊಡಕತ್ತಾರ. ಯಾಕಂತ ಹೇಳಿದ್ರೆ ದಿನಕ್ಕೆ ಒನ್ ಟೈಮ್ ಕುಡಿಬೇಕಂತ್ರಿ ಇದು. ಅದಕ್ಕೆ ಇದನ್ನ ಮಾಡಕತ್ತಾರ ಈಗ ಮಮ್ಮಿ. ಮಾಡಿ ಮಾಡಿ ಮಮ್ಮಿ, ಆಮೇಲೆ ಒಂದು ರೆಸಿಪಿ ಮಾಡೋಣ ಅಂತ. ಬ್ರೆಡ್ ಅನ್ಕ್ರು ಜಗ್ಗಿ ಅದ, ಬರೀ ಬ್ರೆಡ್ ತಿಂದು ತಿಂದು ಸಾಕಾಗಿರ್ತೈತಿ. ಅದಕ್ಕೆ ಇವತ್ತೊಂದು ಮಸ್ತ್ ರೆಸಿಪಿ ಮಾಡಾಕತ್ತೇವೆ ನೋಡ್ರಿ ನೀವು. ನಿಮಗೆ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಒಳಗೆ ತಿಳಿಸ್ರಿ. ಸಾಕ ಮಮ್ಮಿ ಇದು ಇಷ್ಟ?
ಹಾಂ, ಇನ್ನೂ ಸ್ವಲ್ಪ ತಿರ್ಗ್ಸಂತ.
ಹ್ಞೂ, ಆತು ತಗೋ, ಆತು. ಮಮ್ಮಿ, ಈಗ ಸ್ಟಾರ್ಟ್ ಮಾಡೋಣ ರೆಸಿಪಿ. ಹ್ಞೂ, ಬಾ. ಬ್ರೆಡ್ ಅನ್ಕ್ರು ಅವಾಗ ಪಪ್ಪಾಗ ಮಾತಾಡ್ಸಕ್ಕೆ ಬಂದಿದ್ರಲ್ರಿ ಜೀರಪ್ಪ ಅವರೆಲ್ಲರೂ. ಅವ್ರ ಅನ್ಕ್ರು ಜಗ್ಗೇಸಿ ತೊಗೊಂಡು ಬಂದ್ಬಿಟ್ಟಾರ್ರಿ. ಅವ ಜಗ್ಗದಾವ. ಅದಕ್ಕೆ ಬ್ರೆಡ್ ತಿಂದು ತಿಂದು ಸಾಕಾಗಿರ್ತದಲ್ಲ, ಈ ರೀತಿ ಮಸಾಲೆ ಬ್ರೆಡ್ನ ಮಾಡ್ಕೊಂತೀನಿ ರೀ, ಭಾಳ ಟೇಸ್ಟ್ ಆಕೈತಿ. ಮಮ್ಮಿ, ಬೈಕ್ ಸ್ಟಾರ್ಟ್ ಮಾಡೋಣ. ಇದೇ ಅನ್ನಕ್ಕೆ ಇಟ್ಟೇನೀಗ? ಈಗ ಇದಕ್ಕೆ ಅನ್ನಕ್ಕೆ?
ಮಧ್ಯಾಹ್ನ ಊಟ ಮಾಡೋದು.
ಮಧ್ಯಾಹ್ನ ಅಂತಾರ ಇದಕ್ಕೆ? ಈಗ ಸಾಯಂಕಾಲ ಆಗಾಗ ಬಂತು, 3:30 ಆಗೈತಿ.
3:30 ಆತ?
ಹ್ಞೂ.
3:19 ಆಗೈತಿ.
ಇನ್ನೊಂದು 11 ನಿಮಿಷ. ನೀ ಇಲ್ಲಿ ಮಾತಾಡ್ಕೊಂಡು ಕುಂದ್ರಷ್ಟ್ರೊಳಗೆ ಆಗ್ಬಿಡ್ತೈತಿ. ಅದು ತಗೋ, ಪಟ್ ಪಟ್ಟಿಗೆ ಸ್ಟಾರ್ಟ್ ಮಾಡೋಣ. ಅದು ಮಂಜುಳಾ ಮಾರು ಕೊಟ್ಟಿದ್ರಲ್ಲ ಮಮ್ಮಿ ಪ್ಯಾನ್, ಅದನ್ನು ತಗೋ. ಮಮ್ಮಿ, ಈಗೇನು ಫಸ್ಟ್ ಉಳ್ಳಾಗಡ್ಡಿನ ಕಟ್ ಮಾಡ್ಕೊಳ್ಳೋದೇನಾ ಸಣ್ಣ ಪೀಸ್ ಒಳಗೆ?
ಕಟ್ಟ ಮಾಡ್ಕೊಂಡು ಫಸ್ಟ್.
ಉಳ್ಳಾಗಡ್ಡಿನ ಹಾಕ್ಬೇಕೇನು ಇದಕ್ಕೆ? ಹ್ಞೂ, ಅದು ತಗೋ, ಕಟ್ ಮಾಡ್ಕೊ.
ಉಳ್ಳಾಗಡ್ಡಿ ಹಾಕೋಬೇಕು ಮತ್ತು ಮಸಾಲೆ ಸ್ವಲ್ಪ ಮಿಕ್ಸಿಗೆ ಹಾಕೋಬೇಕು.
ಹೌದೇನಾ? ಇರ್ಲಿ ಇರ್ಲಿ ತಗೋ. ಈಗೇನು ಇದನ್ನೆಲ್ಲ ಮಾಡೋಷ್ಟ್ರೊಳಗೆ 5 ಗಂಟೆ ಆಗಿರ್ತೈತಿ. ಅವಾಗ ಮಸ್ತ್ ಚಾ ಜೊತೆ ಸಾಯಂಕಾಲ ಸ್ನ್ಯಾಕ್ಸ್ ಮಸ್ತ್ ಆಗಿರ್ತಾವೆ. ಕುರುಕುರು ಅಂತಾವೇನು?
ಹ್ಞೂ, ಸ್ವಲ್ಪ ಲೈಟಾಗಿ.
ಹೌದೇನಾ? ಇಲ್ಲಿ ತಗೋ, ಕಟ್ ಮಾಡಿ. ಇದಾದ್ಮೇಲೆ ಏನು ಟಮಾಟಿನು?
ಟಮಾಟಿ ಮಿಕ್ಸಿಗೆ ಹಾಕೋಬೇಕು, ಅದನ್ನ ಕಟ್ ಮಾಡ್ಕೋಬಾರ್ದು.
ಪೂರ್ತಿ ಇಳವೇನು ಒಂದು ನಾಲ್ಕು ಪೀಸ್ ಕಟ್ ಮಾಡ್ಕೋಬೇಕಾಗಿತ್ತಲ್ಲ.
ಬೇಡ.
ಬೆಳ್ಳುಳ್ಳಿ ಅದಾವ.
ಹಾಂ.
ಅದಕ್ಕೆ ಬೆಳ್ಳುಳ್ಳಿ ಹಾಕ್ತಾರೇನ?
ಅಲ್ಲ, ಬೆಳ್ಳುಳ್ಳಿ.
ಹ್ಞೂ ಹ್ಞೂ ಹಂಗಂದ್ರೆ ನಿಂಬೆ ಹಣ್ಣು ಬೇಕೇನು ಅದಕ್ಕೆ?
ಬೇಡ.
ಬೇಡ.
ನಿಂಬೆಹಣ್ಣು ಥರ ನೀನು ನೆನಪಾಗಲಿಲ್ಲ ನೋಡೋಣ ಸಂತೆ.
ಹೌದು, ಇವತ್ತು ಶರ್ಬತ್ ಮಾಡ್ಕೊಂಡು ಕುಡಿತಿದ್ವಿ. ಈಗ ಅನ್ಕ್ರು ಜಳ ಅಷ್ಟು ಆಗಾಕತೈತಿ, ಬ್ಯಾಡವಾದ ಬ್ಯಾಸ್ಗೆ ಕಾಲ ಸ್ಟಾರ್ಟ್ ಆಕ್ಕಾವೀಗ.
ಹ್ಞೂ.
ಕಟ್ ಮಾಡೋದು ಒಂದೇ ಸಾಕಲ್ಲ?
ಒಂದು ಸಾಕು.
ಈಗ ನೋಡ್ರಿ, ನಾವಿಲ್ಲಿ ಒಂದು ಟಮಾಟಿನ ತೊಳ್ಕೊಂಡು ತೊಗೊಂಡೇವಿ ಮತ್ತು ಇಲ್ಲಿ ಜಾರ್ ತೊಗೊಂಡೇವಿ. ಡೈರೆಕ್ಟ್ ಜಾರ್ ಒಳಗೆ ಹಾಕೋದೇನು ಮಮ್ಮಿ ಕಟ್ ಮಾಡಿದವ್ರ?
ಹ್ಞೂ.
ತಗೋ ಹಾಕು.
ಒಂದೇ ಸಾಕು.
ಇನ್ನು ಪೂರಾ ಮಿಕ್ಸ್ ಹಾಕ್ಬೇಕೇನಿದು?
ಹ್ಞೂ.
ತಗೋ ಹಾಕು.
ಸರಿ, ಅದ್ರೊಳಗೆ ಬೆಳ್ಳುಳ್ಳಿ ಹಾಕ್ಬಿಡ್ತೇನೆ.
ಹ್ಞೂ ಹ್ಞೂ ಇದು ಸಿಪ್ಪೆ ಸುಲ್ಕೊಂಡು ಕುಂದ್ರೋದ ನೋಡು ಮಮ್ಮಿ, ಬೇಜಾರು ಆಗೋದಂದ್ರೆ. ಅದು ಹಿಂಗೆ ಉಗುರೊಳಗೆ ಹೋದ್ರೆ ಉರಿದಾವ ಉಗುರು?
ಉರಿತಾವು.
ಹೌದಿಲ್ಲ?
ಅದಕ್ಕೆ ಕಟ್ ಮಾಡ್ಬಿಡ್ತೀನಿ.
ಹಾಂ ಹಾಂ, ತಗೋ. ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಹಾಕ್ಬೇಕಾಗಿತ್ತಲ್ಲ ಮಮ್ಮಿ? ಸುಮ್ಮನೆ ಪೇಸ್ಟ್ ಇಲ್ಲೇನಾ?
ಪೇಸ್ಟ್ ಇಲ್ಲ ಬಿಡು. ಪೇಸ್ಟ್ ಮಾಡ್ಕೊಂಡು ಅದು ಯಾವಾಗ ಬೇಕು ಅವಾಗ ಅಷ್ಟು ಹಾಕೊಂಡ್ಬಿಡ್ತೇನೆ. ಪೇಸ್ಟ್ ಇಡ್ಬೇಕಂದ್ರೆ ಫ್ರಿಜ್ ಬೇಕು, ಇಲ್ಲಾಂದ್ರೆ ಕೆಟ್ಟು ಹೋಗ್ಬಿಡ್ತೈತೆ ಸುಳ್ಳ.
ಹೌದೇನಾ? ಹ್ಞೂ ಹ್ಞೂ ಅಲ್ಲೊಂದು ಕಟ್ ಮಾಡ್ಕೊಂಡು ಇದ್ರೊಳಗೆ ಹಾಕು. ಸಾಕು ಬಿಡು ಮಮ್ಮಿ, ಅದೇ ಜಾಸ್ತಿ ಆಕೈತೆ. ಇದು ರಬ್ಬಲ್ ನೋಡಿಲ್ಲ, ವೈಟ್ ಕಲರ್ ಒಳಗೆ ಐತಿ, ಕಾಣಿಸಲ್ತದ. ಮತ್ತೆ ಇದ್ರೊಳಗೆ ಪುದೀನ ಹಾಕೊಳಕತ್ತೀನಿ ಮಮ್ಮಿ?
ಪುದೀನ ಕೊತ್ತಂಬರಿನೂ ಬೇಕು.
ಹ್ಞೂ ಹ್ಞೂ ಕೊತ್ತಂಬರಿ ಲಾಸ್ಟ್ನೇದಕ್ಕೆ ಹಾಕಿದ್ರೆ ಆತು ತಗೋ.
ಸ್ವಲ್ಪ ಇದ್ರೊಳಗೂ ಇದನ್ನ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೊಂಡ್ರೆ ಚಲೋ ಆಕೈತಿ.
ಹೌದಾ, ಆತು ತಗೋ.
ಇಲ್ಲ, ಕೊತ್ತಂಬರಿ ಇರಲಿಲ್ಲ ಅಂದ್ರೆ ಮಿಕ್ಸಿ ಒಳಗೆ ಐತನ ಧನಿಯಾ ಪೌಡ್ರ್ ಅದು ಹಾಕೊಳ್ಳೋದು.
ಹ್ಞೂ. ಹಾಂ ಹಾಂ, ಆತು ತಗೋ, ಆತು ತಗೋ. ಏನಾದರೂ ಅಂತ ಹಾಕುವತ್ತೇನು ಟೇಸ್ಟಿ ಮಾಡಕತ್ತಾರೆ ಮಮ್ಮಿ. ಮತ್ತು ಈಗಂತೂ ಇದ್ರೊಳಗೆ ಪುದೀನ ಹಾಕೊಂಡಾರ. ಮತ್ತು ಈಗೇನು ಕೊತ್ತಂಬರಿ ಕಟ್ ಮಾಡ್ಕೊಂಡು ಹಾಕೊಳಕತ್ತೇನು ಮಮ್ಮಿ?
ಹ್ಞೂ. ಈ ಕೊತ್ತಂಬರಿ ಮಿಕ್ಸಿಗೆ ಹಾಕೊಳ್ಳೋದು ಬೇಡ, ಅದರ ಜೊತೆಗೆ ಧನಿಯಾ ಪೌಡ್ರ್ ಹಾಕೊಳ್ಳೋಣ.
ಹಾಕೋ ಇದು ಸ್ವಲ್ಪ. ಹಾಂ ಹಾಂ, ಇದು ಲಾಸ್ಟ್.
ಮೇಲೆ ಉದುರ್ಸೋಣ ಅದ್ರ ಮೇಲೆ.
ಹಾಂ, ತಗೋ ಆತು. ಈಗ ಏನಾದ್ರೆ ಅಷ್ಟೇ ಮಿಕ್ಸ್ ಮಾಡ್ಕೊಳ್ತೇನೆ.
ಹ್ಞೂ.
ನೀರು ಹಾಕಿದ್ರೊಳಗೆ ಒಂದು ಸ್ವಲ್ಪ. ಈಗ ನೋಡ್ರಿ, ಇಲ್ಲೇ ಒಂದು ಬಾಗಿನ ಬಿಸಿ ಮಾಡಾಕಿಟ್ಟ ಅದ್ರ ಮೇಲೆ ಈಗ ಏನು ಮಮ್ಮಿ ಇದು?
ತುಪ್ಪ.
ಹಾಂ, ತುಪ್ಪ ಹಾಕೊಂಡಾರ.
ಆಮೇಲೆ ಬ್ರೆಡ್ ಫ್ರೈ ಮಾಡ್ಕೋಬೇಕು ನಾವು.
ಬ್ರೆಡ್ ಫ್ರೈ ಮಾಡ್ಕೋಬೇಕೇನ?
ಹ್ಞೂ.
ತಗೋ ಮಾಡ್ಕೊ. ಇದ್ರೊಳಗೆ ನೋಡ್ರಿ, ಬ್ರೆಡ್ ಫ್ರೈ ಮಾಡ್ಕೋಬೇಕಂತ ನೀವು ಎಷ್ಟು ತೊಗೊಂತೀರಿ ಅದ್ರ ಮೇಲೆ ಡಿಪೆಂಡ್ ಆಕೈತ್ರಿ. ನಾವು ಎಷ್ಟು ತೊಗೊಂಡೇವಿ? ನಾವು 4 ತೊಗೊಂಡೇವಿ ರೀ. ಈಗ ನಾಲ್ಕೂ ಕರೆಕ್ಟಾಗಿ ಫ್ರೈ ಮಾಡ್ಕೊತೇವೆ ರೀ.
ಎರಡು ಸೈಡ್ ಈ ಥರ ಹೊಳಸಿ ಹೊಳಸಿ ಫ್ರೈ ಮಾಡಿ ಹೊತ್ತಿಸ್ಬಾರ್ದು ಇವನ್ನ.
ಹಾಂ. ಹ್ಞೂ.
ಕರೆಕ್ಟ್ ಈ ಥರ.
ಈಗಂತೂ ನೋಡ್ರಿ, ಇವು ಚಲೋ ಹೊತ್ನಾಗ ಫ್ರೈ ಆದ್ವು. ಮತ್ತೇನು ಮಾಡೋದು ಇದ್ರೊಳಗೆ?
ಈಗ ಎಣ್ಣೆ ಹಾಕೋಣ ಇದ್ರೊಳಗೆ.
ಹಾಂ ಹಾಂ, ಎಣ್ಣೆ ಹಾಕಿ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೊಳ್ಳೋದೇನ?
ಹ್ಞೂ.
ಹ್ಞೂ, ಮಾಡ್ಕೊ. ಉಳ್ಳಾಗಡ್ಡಿ ಇಲ್ಲ ನೋಡಿ.
ಇವೆಲ್ಲ ಚಲೋ ಕೆಂಪು ಹಂಗೆ ಫ್ರೈ ಮಾಡ್ಕೊಂಬಿಡೋಣ.
ಹಗುರ್ಕ ಎಣ್ಣೆ ಸಿಡಿತೈತಿ. ಈಗಂತೂ ನೋಡ್ರಿ, ಉಳ್ಳಾಗಡ್ಡಿ ಚಲೋ ಫ್ರೈ ಆದ್ವ. ಈಗ ಇದ್ರೊಳಗೆ ಏನು ಪೇಸ್ಟ್ ಮಾಡ್ಕೊಂಡಿದ್ದಲ್ರಿ, ಅದನ್ನು ಹಾಕೊಳ್ಳೋಣ.
ಈಗ ಇದ್ರೊಳಗೆ ಮಸಾಲೆ ಹಾಕೊಳ್ಳೋಣ.
ಹಾಂ ಹಾಂ ಹಾಕೊಳ್ಳೋಣ.
ಫಸ್ಟ್ ಧನಿಯಾ ಪೌಡ್ರ್ ಹಾಕೋಣ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು.
ಧನಿಯಾ ಪೌಡರ್ ಫಸ್ಟ್ ಅರ್ಧ ಟೀ ಸ್ಪೂನ್.
ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಚಿಕನ್ ಮಸಾಲ. ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅರ್ಶಿನ ಪುಡಿ.
ಅರ್ಶಿನ ಪುಡಿ.
ಎಲ್ಲ ನಾವೇನು ಹಾಕೊಂತೀವಲ್ಲ ಸಾರಿಗೆ ಅದು ಮಸಾಲೆ, ಆ ಥರ ಹಾಕೋಬೇಕು. ಮತ್ತೊಂದು ಅರ್ಧ ಟೀ ಸ್ಪೂನ್ ಅಷ್ಟು ಗರಂ ಮಸಾಲ.
ಆಮೇಲೆ ಮತ್ತು ಉಪ್ಪು, ಖಾರ.
ಹ್ಞೂ, ಒಂದು ಖಾರ, ಒಣ ಖಾರ ಹಾಕೋಣ. ಟೇಸ್ಟ್ ಆಕೈತಿ. 1 ಟೀ ಸ್ಪೂನ್ ಸಾಕಲ್ಲ?
ಹಾಂ, ಸಾಕು ಬಿಡು, ಮತ್ತು ಭಾಳ ಖಾರ ಗೀರ ಆಗುತ್ತೆ.
ಒಂದು ಸ್ವಲ್ಪ ಈಗ ಉಪ್ಪು ಹಾಕೋಣ.
ರುಚಿಗೆ ತಕ್ಕಷ್ಟು.
ಈಗ ಇದನ್ನ ಮಸಾಲೆ ಜೋಡಿ ಚಲೋ ಹೊತ್ನಾಗ ಫ್ರೈ ಬಿಡೋಣ.
ಈಗ ನೋಡ್ರಿ, ಇದನ್ನ ಒಂದು ಸ್ವಲ್ಪ ಹೊತ್ತು ಹಂಗೆ ಕುದಿಯಾಕ ಬಿಡೋಣ. ಈಗ ನೋಡ್ರಿ, ಮಸಾಲೆ ಎಲ್ಲ ಕುದಿಯೋಷ್ಟ್ರೊಳಗೆ ನಾವು ಬ್ರೆಡ್ನ ಸಣ್ಣ ಪೀಸ್ ಒಳಗೆ ಕಟ್ ಮಾಡ್ಕೊಂಡು ಬಿಡೋಣಂತ. ಅದು ದೊಡ್ಡ ಚಾಕು ಐತಲ್ಲ ಮಮ್ಮಿ, ಇಲ್ಲ ಐತೆ ನೋಡ್ರಿ.
ಇಲ್ಲ, ಕರೆಕ್ಟ್ ಆಯ್ತು.
ಚಾಕ್ ಪೀಸೇನಾ?
ಹ್ಞೂ.
ಈಗಂತೂ ನೋಡ್ರಿ, ಇವನ್ನೆಲ್ಲಾನು ಚಾಕ್ ಪೀಸ್ ಒಳಗೆ ಕಟ್ ಮಾಡ್ಕೊಂಡಿವಿ. ಈಗ ಇದ್ರೊಳಗೆ ಏನು ಮಾಡೋದು ಮಮ್ಮಿ ಮತ್ತೆ?
ಇದ್ರೊಳಗೆ ಹಾಕಿಬಿಡೋಣ. ಹಾಕಿ ಇದನ್ನು ಕೈ ಆಡೋಣ. ಇದಕ್ಕೆ ನಾವು ನೀರು ಗೀರು ಏನು ಹಾಕಿಲ್ಲ. ಇದು ಮಸಾಲೆ ಒಳಗೆ ಎಷ್ಟು ಕೈ ಆಡ್ಕೊಂಬಿಡೋಣ.
ಈಗ ಆಯ್ತು ನೋಡ್ರಿ, ಫೈನಲಿ ನಮ್ಮ ಕ್ರಿಸ್ಪಿ ಮಸಾಲೆ ಬ್ರೆಡ್ ರೆಡಿ ಆಗ್ಯಾವ. ಮಸ್ತ್ ಟೇಸ್ಟ್ ಕಾಣಕತ್ತಾವ ಮಮ್ಮಿ. ಸಾಯಂಕಾಲದ ಸ್ನ್ಯಾಕ್ಸ್ ರೆಡಿ ಆತ?
ರೆಡಿ ಆಯ್ತು ನಾವು.
ನೋಡ್ರಿ, ನೀವು ಈ ಥರ ಟ್ರೈ ಮಾಡ್ಕೊಂಡು ನೋಡ್ರಿ, ಎಷ್ಟು ಸೂಪರ್ ಆಗಿದೆ ಅಂತ ಹೇಳ್ತಿದ್ರು. ಸ್ಮೆಲ್ಲಿಂದ ನಾವು ಗೊತ್ತಾಗಕತ್ತೈತಿ.
ಜೊತೆಗೆ ಗೋಬಿ ಮಂಚೂರಿ ವಾಸನೆ ಬಂದಂಗೆ ಬರಾಕತ್ತೈತಿ.
ಹೌದಲ್ಲ, ಮಸ್ತ್ ಟೇಸ್ಟ್ ಆಗೈತಿ. ಈಗ ಇದನ್ನು ತಿನ್ನೋದು ನೋಡ್ರಿ.
ತಡಿ.
I hope.
ಇದ್ರ ಮೇಲೆ ಇನ್ನೊಂದು ಇದೈತಿ.
ಹಾಂ ಹಾಂ ಕೊತ್ತಂಬರಿ ಮ್ಯಾಗ.
ಡೆಕೋರೇಟಿವ್.
ಸೊ ನೋಡ್ರಿ, I hope ನಿಮಗತ್ತು ನಮ್ಮ ರೆಸಿಪಿ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗಿ ಎಲ್ಲಾರು ನಮ್ಮ ಚಾನಲ್ ಹಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.